ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನನ್ನ ಜೊತೆಗೆ ಇವತ್ತು ಕಾರ್ಯಕ್ರಮದಲ್ಲಿ ಇರತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶ್ರೀಮತಿ ಆಶಾ ನಾಯ್ಕ ಅವರು. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಆರಾಮ.
ಓಕೆ, ತುಂಬಾ ಸಮಯದ ಬಳಿಕ ಒಂದು ರೆಸಿಪಿಯನ್ನ ಮಾಡೋದಕ್ಕೆ ಬೇಕಾಗಿ ಇವತ್ತು ನಾವು ಮತ್ತೆ ಭೇಟಿಯಾಗಿದ್ದೇವೆ. ಅಂದ್ರೆ ನವರಾತ್ರಿ ಜೊತೆಗೆ ದೀಪಾವಳಿ ಎಲ್ಲನೂ ಕೂಡ ಹತ್ರ ಬರ್ತಾ ಇದೆ.
ಹೌದು
ನಾವು ನೋಡ್ತಕ್ಕಂಥ ಸಾಕಷ್ಟು ಮಂದಿ ವೀಕ್ಷಕರಿಗೆ ಇವತ್ತು ನೀವು ಒಂದು ಸ್ಪೆಷಲ್ ಆಗಿರುವಂತ ಅಡುಗೆಯನ್ನು ಮಾಡಿ ತೋರಿಸ್ತೀರಿ ಅಲ್ವಾ?
ಹೌದು.
ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ರು, ತುಂಬಾ ಟೈಮ್ ಆಯ್ತು ನಾನು ಕೂಡ ರೆಸಿಪಿಯನ್ನ ಮಾಡಿ ಹಾಕದೆ. ಸೊ ಮತ್ತೆ ನಿಮ್ಮಿಂದ ರೆಸಿಪಿಯನ್ನ ನಾನು ಕಲಿಬಹುದು, ನಾನು ಅಡುಗೆ ಮಾಡದಿದ್ರು ಕೂಡ ಸಾಕಷ್ಟು ಮಂದಿ ಗೊತ್ತಿಲ್ಲದವರು ಕೂಡ ತಿಳ್ಕೊಳ್ಬಹುದು. ಅದಕ್ಕಾಗಿ ನಿಮ್ಮ ಸಮಯವನ್ನು ಇವತ್ತು ಕೊಡ್ತಾ ಇದ್ದೀರಿ, ಅದಕ್ಕಾಗಿ ನಿಮಗೆ thank you so much. ನಿಮಗೆ ಮೊದಲನೇದಾಗಿ ಇವತ್ತು ನಾನು ಕೇಳೋದಿದ್ರೆ ಯಾವ ರೆಸಿಪಿಯನ್ನು ನಮಗೆ ತಿಳಿಸ್ಕೊಡ್ತೀರಿ ಅಂತ?
ಇವತ್ತು ನಾನು ಸುವರ್ಣಗೆಡ್ಡೆದು ಕೂಟು ಅಂತ, ಅಂದರೆ ಚಟ್ನಿ ಚಟ್ನಿ ಮಾಡಿ ಅದು ಸುವರ್ಣಗಡ್ಡೆಯನ್ನು ಫ್ರೈ ಮಾಡಿ ಹಾಕೋದು.
ಓಕೆ okay
ಅದಕ್ಕೆ ನಮ್ಮ ಕೊಂಕಣಿಯಲ್ಲಿ ಸ್ಪೆಷಲ್ ಅದು ಸುವರ್ಣ ಕೂಟು ಅಂತ ಹೇಳ್ತಾರೆ.
ಓಕೆ ಓಕೆ okay ಆಕ್ಚುಲಿ ಕೂಟ ಅಂತ ಹೇಳಿದ್ರೆ ಅದಕ್ಕೆ ಸೇರಿಸುವುದು ಅಂತ.
ಸುವರ್ಣ ಅಂದರೆ ಸುವರ್ಣಗೆಡ್ಡೆ, ಅದು ಕೂಟು ಅಂತ, ಅದು ಡೀಪ್ fry ಮಾಡಿ ಹ್ಞೂ ಸೇರಿಸೋದು.
ಸೊ ಇದನ್ನು ಮಾಡಿ ತಿನ್ನೋದನ್ನೇ ಸುವರ್ಣಗೆಡ್ಡೆಯ ಚಟ್ನಿ ಇದು.
ಹಾಂ, ಚಟ್ನಿ.
ಓಕೆ, ಬಹಳ ಚೆನ್ನಾಗಿರ್ಬೋದು ನಾನು ಭಾವಿಸ್ಕೊಳ್ತೇನೆ. ಯಾಕಂದ್ರೆ ನವರಾತ್ರಿ ಅಂತ ಹೇಳಿ ಬಂದಾಗ ನಾವು ಒಂಬತ್ತು ದಿನ ಕೂಡ ಸಾಕಷ್ಟು ಮಂದಿ ನಾನ್ ವೆಜ್ ಆಗಿದ್ರು ಕೂಡ ವೆಜಿಟೇರಿಯನ್ ಇರ್ತೇವೆ.
ಹೌದು.
ಹಾಗಿರುವಾಗ ಈ ಒಂದು ರೆಸಿಪಿಯನ್ನ ಮಾಡಿ ನಾವು ನಮ್ಮ ಮನೆಯಲ್ಲಿ ತಿನ್ನೋದು ತುಂಬಾನೇ ಒಳ್ಳೇದು. ಹಾಗೆ ಎಲ್ರಿಗೂ ಕೂಡ ಆ ದುರ್ಗಾ ಮಾತೆ ಆಯುಷ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ, ನಿಮಗೂ ಕೊಡ್ಲಿ. ಆ ಸೊ ಇವತ್ತು ನಾವು ಫಸ್ಟಿಗೆ ಈ ಚಟ್ನಿಯನ್ನ ಮಾಡೋದಕ್ಕೆ ಏನು ಪ್ರೊಸೀಜರ್ ಇಂದ ಪ್ರಾರಂಭ ಮಾಡಬೇಕು?
ಮೊದಲು ಸುವರ್ಣಗೆಡ್ಡೆ ತರುವ, ಅಂದರೆ ನಮ್ಮ ಮನೆಯಲ್ಲಿ ಉಂಟು ಅದರ ಗಿಡ ಗೆಡ್ಡೆ ಎಲ್ಲ ತೆಗೆದು ತಂದು ಮತ್ತೆ ಅದನ್ನು ಕಟ್ ಮಾಡುವ, ಸಪೂರವಾಗಿ ಕಟ್ ಮಾಡಲಿಕ್ಕೆ ಉಂಟು.
ಓಕೆ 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 ಕಟ್ ಮಾಡಿ ನಂತರ ಹೇಗೆ ಅದರ ಪ್ರೊಸೀಜರ್ ಅಂತ ಹೇಳೋದನ್ನ ತಿಳಿಸ್ಕೊಡ್ತೀರಿ.
ಹೌದು,
ಅದಕ್ಕೆ ಬೇಕಾಗಿ ಒಳ್ಳೆ ಸೆಟಪ್ ಕೂಡ ರೆಡಿ ಆಗಿದೆ.
ರೆಡಿಯಾಗಿದೆ.
ಹಳೆಯ ಮನೆ ಅಂದ್ರೆ ಹಳ್ಳಿ ಮನೆಯ ಒಳಭಾಗದಲ್ಲಿ ಶ್ರೀಮತಿ ಆಶಾ ನಾಯಕ್ ಅವರು ಇವತ್ತು ಒಂದು ಸ್ಪೆಷಲ್ ಆಗಿರುವಂತ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಸಾಕಷ್ಟು ಮಂದಿಗೆ ಇದು ಗೊತ್ತಿರ್ಬೋದು, ಗೊತ್ತಿಲ್ಲದೇನೆ ಇರ್ಬೋದು. ಗೊತ್ತಿಲ್ಲದವರು ತಿಳ್ಕೊಳ್ಳಿ, ಗೊತ್ತಿದ್ದವರು ಇದು ಹೇಗಾಗಿದೆ ಅಂತ ಹೇಳೋದ್ರ ಬಗ್ಗೆ ಕಮೆಂಟ್ ಕೂಡ ಮಾಡಿ. ಸೊ ಹಾಗಿದ್ರೆ ಮತ್ತೊಮ್ಮೆ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡಿಕೊಳ್ತಾ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡೋಣಲ್ಲ. ಬನ್ನಿ, ಸುವರ್ಣಗೆಡ್ಡೆಯ ಕೂಟ್, ಎಸ್ ಚಟ್ನಿ, ಅದನ್ನ ಹೇಗೆ ಮಾಡೋದು ಮತ್ತೆ ನಂತರ ಅದು ಹೇಗೆ ಆಗುತ್ತೆ ಎಲ್ಲವನ್ನ ತಿಳ್ಕೊಂಡು ಬರೋಣ ಬನ್ನಿ.
ಕೂಟು ಚಟ್ನಿ. ಸುವರ್ಣಗೆಡ್ಡೆಯನ್ನು ಈಗ ತೆಗೆಯುವ. ಸುವರ್ಣಗೆಡ್ಡೆ ತೆಗೆದಾಯಿತು. ಇದನ್ನು ಚೆನ್ನಾಗಿ ತೊಳಿಲಿಕ್ಕೆ ಉಂಟು. ತೊಳೆದಾದ್ಮೇಲೆ ಕಟ್ ಮಾಡಿ ಮತ್ತೆ ಚಟ್ನಿಗೆ ರೆಡಿ ಮಾಡುವ. ಸುವರ್ಣಗೆಡ್ಡೆಯನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಇದನ್ನೀಗ ಸಪೂರವಾಗಿ ಕಟ್ ಮಾಡುವ. ಸಿಪ್ಪೆ ಎಲ್ಲ ತೆಗೆದು ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ಅಂದರೆ ಅರ್ಧ ತಗೊಳ್ತೇನೆ ನಾನು, ಕುಮಟೆ ಮೆಣಸು, ಎರಡು ಈರುಳ್ಳಿ, ತೆಂಗಿನ ಎಣ್ಣೆ ಒಂದು ಅರ್ಧ ಲೀಟರ್ ಅಷ್ಟು ಬೇಕಾಗ್ತದೆ ಫ್ರೈ ಮಾಡಲಿಕ್ಕೆ, ರುಚಿಗೆ ತಕ್ಕಷ್ಟು ಹುಣಸೆ ಹುಳಿ, ಮತ್ತು ಮೇಯ್ನಾಗಿ ಸುವರ್ಣಗಡ್ಡೆ.
ಸುವರ್ಣಗೆಡ್ಡೆಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ತಂದಿದ್ದೇನೆ. ಅದಕ್ಕೆ ಈಗ ಉಪ್ಪು ಹಾಕ್ಲಿಕ್ಕೆ ಉಂಟು, ಅಂದರೆ ಅದನ್ನು ಫ್ರೈ ಮಾಡಲಿಕ್ಕೆ ಉಂಟು. ಫ್ರೈ ಮಾಡುವಾಗ ಉಪ್ಪು ಹೀರ್ಕೊಳ್ಳಿಕ್ಕೋಸ್ಕರ ಒಂದು ಹತ್ತು ನಿಮಿಷ ಉಪ್ಪಲ್ಲಿ ಹಾಕಿ ಇಡಬೇಕು. ಒಂದು ಇಡಿಯಷ್ಟು ಉಪ್ಪು ಹಾಕ್ತೇನೆ, ಹತ್ತೇ ನಿಮಿಷ ಇಟ್ಟರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ, ಒಂದು ಹತ್ತು ನಿಮಿಷ ಹೀಗೆ ಇರಲಿ. ಉಪ್ಪಲ್ಲಿ ಹಾಕಿ ಹತ್ತು ನಿಮಿಷ ಆಯಿತು. ಇದನ್ನೀಗ ಚೆನ್ನಾಗಿ ತೊಳಿಲಿಕ್ಕುಂಟು. ಅಂದರೆ ಜಾಸ್ತಿ ಉಪ್ಪಿನ ಅಂಶ ಎಲ್ಲ ಇದ್ದರೆ ಅದು ಹೋಗ್ತದೆ, ಅದಕ್ಕೋಸ್ಕರ ಮುಂಚೆ ತೊಳಿಲಿಕ್ಕಿಲ್ಲ, ಈಗ ಉಪ್ಪಲ್ಲಿ ಹಾಕಿದ್ದನ್ನು ಈಗ ತೊಳೆಯುವ. ಸುವರ್ಣಗೆಡ್ಡೆಯನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇನ್ನು ನಮಗೆ ಮುಂದಿನ ಕೆಲಸ ಏನಂದರೆ ಚಟ್ನಿ ರೆಡಿ ಮಾಡಬೇಕು. ಚಟ್ನಿಗೆ ನಾನು ಮೊದಲು ಒಂದು ಎಂಟರಿಂದ ಹತ್ತು ಕುಮಟೆ ಮೆಣಸನ್ನು ತಕೊಂಡು ಈ ಕೆಂಡದಲ್ಲಿ ಹುರಿತೇನೆ. ಅಂದರೆ ತುಂಬ ರುಚಿಯಾಗಿ ಬರ್ತದೆ ಚಟ್ನಿ. ಈ ತೆಂಗಿನ ಎಣ್ಣೆಯಲ್ಲೆಲ್ಲ ಹುರಿದ್ರೆ ಅದರ ಟೇಸ್ಟ್ ಬೇರೆನೆ, ಅದಕ್ಕೋಸ್ಕರ ಕುಮಟೆ ಮೆಣಸನ್ನು ಕೆಂಡದಲ್ಲಿ ಹುರಿತೇನೆ. ಈಗ ಈಗ ಚಟ್ನಿ ರೆಡಿ ಮಾಡಲಿಕ್ಕುಂಟು. ಅದಕ್ಕಿಂತ ಮುಂಚೆ ಈ ಬಾಣಲೆ ಎಣ್ಣೆ ಇಡ್ತೇನೆ. ಅಂದರೆ ತೆಂಗಿನ ಎಣ್ಣೆ ಹಾಕಿ ಸ್ವಲ್ಪ ಬಿಸಿಯಾಗಲಿ, ಸಣ್ಣ ಉರಿಯಲ್ಲಿ ಬಿಸಿ ಆಗ್ತಾ ಇರ್ತದೆ. ಮತ್ತೆ ಚಟ್ನಿ ಮಾಡ್ತೇನೆ. ಒಂದು ದೊಡ್ಡ ಗಡಿ ತಗೊಂಡಿದ್ದೇನೆ, ಅದು ಅಷ್ಟು ಸಾಕಾಗ್ತದೆ. ಈಗ ಚಟ್ನಿ ರುಬ್ಬುವ. ಕಾಯಿ ತುರಿ ಮೊದಲು ಹಾಕ್ತೇನೆ, ಅರ್ಧ ಗಡಿಯಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹುಳಿ, ಅಂದರೆ ಹುಳಿ ಜಾಸ್ತಿ ಬೇಕಾದವರು ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ನಾನೊಂದಿಷ್ಟು ತಗೊಳ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಆಗ ಫ್ರೈ ಮಾಡಿದ್ದು ಕುಮಟೆ ಮೆಣಸು ಕೆಂಡದಲ್ಲಿ ಫ್ರೈ ಮಾಡಿದ್ದು. ಸ್ವಲ್ಪ ನೀರು ಹಾಕಿದರೆ ಸಾಕು, ಅಂದರೆ ಜಾಸ್ತಿ ನೀರು ನೀರಾಗಬಾರ್ದು, ಇದು ಗಟ್ಟಿ ಚಟ್ನಿ. ಈಗ ರುಬ್ಬುವ.
ಈ ರೆಸಿಪಿಯನ್ನು ನಮ್ಮ ಪುತ್ತೂರಿಗೆ ಅಪರ್ಣ ಮೇಡಮ್ ಬಂದಿದ್ದರು. ಅಂದರೆ ಆಕಾಂಕ್ಷದ್ದು ಒಂದು ಫಂಕ್ಷನ್ ಇತ್ತು. ಆವಾಗ ನನ್ನ ಫ್ರೆಂಡ್ ಮನೆಯಲ್ಲಿ ಈ ಚಟ್ನಿಯನ್ನು ರುಚಿ ಮಾಡಿದರು. ಆವಾಗ ನಾನೇ ಬಡಿಸಿದ್ದು ಅವರಿಗೆ ಕೈಯಾರೆ. ಈ ರೆಸಿಪಿ ಬಗ್ಗೆ ಕೇಳಿದರು ಅವರು, ಇದು ಹೇಗೆ ಮಾಡುವುದು ಅಂತ. ನಾನು ಈ ರೆಸಿಪಿಯನ್ನು ಅವರಿಗೆ ಶೇರ್ ಮಾಡಿದ್ದೆ, ಬಡಿಸಿದ್ದು ಕೂಡ ನಾನೇ. ಅದೊಂದು ತುಂಬ ಖುಷಿಯಾಗಿದೆ. ಬಟ್ ಈಗ ಅವರಿಲ್ಲ, ಆದರೂ ಅವರು ಹೇಳಿದ ರುಚಿ ಮತ್ತು ನೆನಪು ಯಾವಾಗಲೂ ಈ ಚಟ್ನಿ ಮಾಡುವಾಗ ಯಾವಾಗಲೂ ಅವ್ರದ್ದು ನೆನಪಾಗ್ತದೆ. ಚಟ್ನಿ ರೆಡಿ ಆಗ್ತಾ ಬಂತು. ಅಂದರೆ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ದೇನೆ, ಜಾಸ್ತಿ ನೀರು ಕೂಡ ಆಗಬಾರ್ದು. ಈ ಗಟ್ಟಿ ಚಟ್ನಿ ರುಬ್ಬಿದರೆ ಅದು ರುಚಿ ಕೂಡ ಜಾಸ್ತಿ. ಅಂದರೆ ಈ ಸುವರ್ಣಗಡ್ಡೆಯನ್ನು ತುಂಡನ್ನು ಫ್ರೈ ಮಾಡಲಿಕ್ಕುಂಟು, ಅದನ್ನು ಇದರೊಳಗಡೆ ಚಟ್ನಿ ಒಳಗಡೆ ಮಿಕ್ಸ್ ಮಾಡಿದಾಗ ಅದು ಮೆತ್ತಗಾಗ್ತದೆ. ಜಾಸ್ತಿ ನೀರು ನೀರಿದ್ದರೆ. ಗಟ್ಟಿ ಚಟ್ನಿ ಆದರೆ ಎಂತ ಆಗೋದಿಲ್ಲ. ಸುವರ್ಣಗೆಡ್ಡೆಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದನ್ನು ತೊಳೆದು, ಅಂದರೆ ಉಪ್ಪಲ್ಲಿ ಹಾಕಿದ್ದನ್ನು ತೊಳೆದು ಇಟ್ಟದ್ದು, ನೀರಿನ ಪಸೆ ಎಲ್ಲ ಹೋಗಿದೆ. ಈಗ ಇದನ್ನು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಬ್ರೌನ್ ಆಗುವ ತನಕ ಹುರಿಬೇಕು, ಅಂದರೆ ಕಲರ್ ಚೇಂಜ್ ಆಗ್ತದೆ. ಅದು ಕುರು ಕುರು ಆಗಬೇಕು, ಅಂದರೆ ಚಟ್ನಿ ತಿನ್ನುವಾಗ ಬಾಯಿಗೆ ಸಿಗಬೇಕು ಜಗಿಲಿಕ್ಕೆ, ಆವಾಗ ಮಾತ್ರ ರುಚಿ ಆಗೋದು. ಚಟ್ನಿ ರೆಡಿಯಾಗಿದೆ. ಸುವರ್ಣಗಡ್ಡೆಯನ್ನು ಕೂಡ ಹುರಿದಾಗಿದೆ. ಇನ್ನು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಅದಕ್ಕೆ ಹಾಕ್ಲಿಕ್ಕುಂಟು, ಅದಕ್ಕೆ ಈಗ ಕಟ್ ಮಾಡುವ. ಚಟ್ನಿಗೆ ಈಗ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕುವ, ಮತ್ತು ಹುರಿದ ಸುವರ್ಣಗಡ್ಡೆಯನ್ನು ಕೂಡ ಹಾಕುವ. ಇನ್ನು ಇದು ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಊಟಕ್ಕೆ ಬಡಿಸುವಾಗ ಇದನ್ನು ಮಿಕ್ಸ್ ಮಾಡಬೇಕು. ಈ ಸುವರ್ಣಗೆಡ್ಡೆಯನ್ನು ಫ್ರೈ ಮಾಡಿ ಡಬ್ಬದಲ್ಲಿ ಕೂಡ ಹಾಕಿ ಇಡ್ಬೋದು, ಆವಾಗವಾಗ ಮಾಡ್ಬೋದು. ಅಂದರೆ ಒಂದು ವಾರದಷ್ಟು ಟೈಮ್ ಇಡ್ಬೋದು ಡಬ್ಬದಲ್ಲಿ.
ತುಂಬ ರುಚಿಕರವಾದ ಸುವರ್ಣಗೆಡ್ಡೆ ಕೂಟ್ ಅಥವಾ ಚಟ್ನಿ ರೆಡಿಯಾಗಿದೆ. ಈಗ ಟೇಸ್ಟ್ ನೋಡಲಿಕ್ಕೆ ಕೊಡ್ತೇನೆ.
ಎಸ್, ಇವಾಗ ಎಲ್ಲ ರೆಸಿಪಿ ಎಲ್ಲ ರೆಡಿ ಆಯ್ತು, ಟೇಸ್ಟ್ ನೋಡೋದೊಂದೇ ಬಾಕಿ. ಆ, ಅಂತೂ ನಾನು ನಿಮ್ ಜೊತೆ ಮಾಡಿರುವಂತ ಸಾಕಷ್ಟು ಕೈ ರುಚಿಗಳಲ್ಲಿ ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿ ನೀವು ಪ್ರೆಸೆಂಟ್ ಮಾಡ್ತೀರಾ. ಆ ಜೊತೆಗೆ ನೀವು ಮಾಡಿರ್ತಕ್ಕಂಥ ಕೈ ರುಚಿಗಳು ಕೂಡ ತುಂಬಾನೇ ಇಷ್ಟನೂ ಆಗುತ್ತೆ. ಯಾಕಂದ್ರೆ ಒಳ್ಳೆ ಮನಸ್ಸಿರೋರಿಗೆ ಒಳ್ಳೆ ಕೈ ರುಚಿ ಬರುತ್ತಂತೆ. ಸೊ ಹಾಗೆ ನಿಮಗೆ ಒಳ್ಳೆ ಮನಸ್ಸಿದೆ, ದೇವರು ನಿಮಗೆ ಆಯುಷ್ ಆರೋಗ್ಯ ಭಾಗ್ಯ ಎಲ್ಲ ಕೊಡ್ಲಿ. ಆ ಮತ್ತೆ ಆ, ಇದು ಹೇಗೂ ನವ ದುರ್ಗೆಯರನ್ನ ನಾವು ಆರಾಧನೆ ಮಾಡ್ತಕ್ಕಂಥ ಸಂದರ್ಭ. ಆ ಇಷ್ಟೆಲ್ಲ ಚೆನ್ನಾಗಿರ್ತಕ್ಕಂಥ ರೆಸಿಪಿ ಎಲ್ಲ ಮಾಡಬೇಕಿದ್ರೆ ಆ, ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಕೂಡ ಬೇಕು.
ಹೌದು,
ಅದು ಕೂಡ ನಿಮಗೆ ಸಿಗ್ಲಿ ಸದಾಕಾಲ. ಆ, ಈ ಸಂದರ್ಭದಲ್ಲಿ ನೀವು ಮಾಡಿರುವಂತ ಈ ಒಂದು ರೆಸಿಪಿ ಸುವರ್ಣಗೆಡ್ಡೆಯ ಕೂಟು ಅಥವಾ ಚಟ್ನಿ, ಆವಾಗಲೇ ನೀವು ಹೇಳಿರುವ ಹಾಗೆ ಇವಾಗಲೇ ನಮ್ಮನ್ನ ಅಗಲಿರ್ತಕ್ಕಂತಹ ಆ, ಒಳ್ಳೆಯ ನಿರೂಪಕಿ, ಆ, ಸ್ಪಷ್ಟ ಸ್ವಚ್ಛ ಕನ್ನಡದ ಆ, ಕನ್ನಡದ ನಿರೂಪಕಿ ಆಗಿದ್ದಂತಹ ಅಪರ್ಣ ಅವರು ಕೂಡ ತುಂಬಾನೇ ಇಷ್ಟಪಟ್ಟಿದ್ರು ಇದನ್ನ. ಸೊ ಇವತ್ತು ಇವರು ಆಶಾ ನಾಯಕ್ ಅವರು ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಆ ಟೈಮಲ್ಲಿ ಕೂಡ ಅವರಿಗೆ ನೀವೇ ಪ್ರೆಸೆಂಟ್ ಮಾಡಿದಿರಂತಲ್ಲ?
ಅಂದ್ರೆ ಅಲ್ಲ, ಬೇರೆಯವರಿಂದ ಅವರು ತಿಂದದ್ದು, ಬಟ್ ಅವರಿಗೆ ರೆಸಿಪಿ ಗೊತ್ತಿರಲಿಲ್ಲ.
ಓಕೆ ಓಕೆ ಹಾ ಓಕೆ ಹಾ
ನನ್ನ ಫ್ರೆಂಡ್ ಸಹನಾ ಅಂತ ಇದ್ದಾರೆ, ಸಹನಾ ಬಾವಿನ, ಅವರ ಮನೆಯಲ್ಲಿ ಊಟಕ್ಕಿದ್ದದ್ದು. ಬಟ್ ಬಡಿಸಿದ್ದು ನಾನೇ. ಅಂದರೆ ನಮ್ಮದು ಊಟ ಆಗಿತ್ತು, ಅವರು ಪ್ರೋಗ್ರಾಮ್ ಮುಗಿಸಿ, ಆಕಾಂಕ್ಷ ಚಾರಿಟೇಬಲ್ ಇದು ಪ್ರೋಗ್ರಾಮ್ ಮುಗಿಸಿ ಬರುವಾಗ ಲೇಟ್ ಆಗಿತ್ತು.
ಓಕೆ ಓಕೆ ಓಕೆ
ಹಾಗೆ ಮತ್ತೆ ನಾನು ಬಡಿಸಿದ್ದೆ. ಅದಕ್ಕೆ ಊಟಕ್ಕೆಲ್ಲ ಮೋಸ ಮಾಡಬಾರ್ದು ಅಂತ ಹೇಳ್ತಿದ್ರು.
ಓಕೆ
ಆರಾಮಾಗಿ ಊಟ ಮಾಡ್ತೇನೆ ಅಂತ ಹೇಳಿ ಚಟ್ನಿಯನ್ನೆಲ್ಲ ನಾನೇ ಬಡಿಸಿದೆ.
ಹಾ
ಅದು ಎಂತ ಅಂತ ಕೇಳಿದ್ರು ಅವರು, ತುಂಬ ರುಚಿಯಾಗಿ ಉಂಟು ಅಂತ
ಓಕೆ ಅಂದ್ರೆ ಅವರು ಕೂಡ ತುಂಬಾನೇ ಇಷ್ಟಪಟ್ಟಿದ್ರು. ಅವ್ರು ನಮ್ಮ ಜೊತೆಗೆ ಇಲ್ಲಾಂದ್ರೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದಾವೆ.
ಇಷ್ಟಪಟ್ಟಿದ್ರು.
ಸೊ ಹಾಗಿದ್ರೆ ನಾನು ಕೂಡ ಫಸ್ಟ್ ಟೈಮ್ ಇದನ್ನ ಈಗ ರುಚಿ ನೋಡ್ತಾ ಇರುವಂತದ್ದು ಹೇಗಿದೆ ಅಂತ ಹೇಳೋದ್ರ ಬಗ್ಗೆ ರುಚಿ ನೋಡೋಣ. ನಮ್ಮ ಹಳ್ಳಿ ಸ್ಟೈಲಲ್ಲಿ ನಾವು ಚಟ್ನಿ ಅಂತ ಹೇಳಿದಾಗ ಅದನ್ನ ಗಂಜಿ ಎಲ್ಲ ಅಥವಾ ಏನ್ ನಾವು ಊಟದಲ್ಲಿ ಈ ರೀತಿ ನಾವು ತಿನ್ನೋದು. ಸ್ವಲ್ಪ ಕೈಯಲ್ಲಿ ಹಾಕಿ ರುಚಿ ನೋಡ್ತೇನೆ ಹೇಗಿದೆ ಅಂತ ನೋಡುವ. ಕೊಡ್ತೀರಾ ಕೈಗೆ?
ಕೊಡ್ತೇನೆ.
ಓಕೆ, ಲಾಸ್ಟ್ ಟೈಮ್ ಉಪ್ಪಿನಕಾಯಿದು ವಿಡಿಯೋ ಮಾಡಿದ್ವಿ, ತುಂಬಾನೇ ರೆಸ್ಪಾನ್ಸ್ ಕೊಟ್ಟಿದ್ರು ಎಲ್ಲರೂ ಕೂಡ.
ಹೌದು,
ಉಪ್ಪಿನಕಾಯಿ ಆದ ಬಳಿಕ ಇವತ್ತು ಚಟ್ನಿ. ಸೊ ಈರುಳ್ಳಿ ಎಲ್ಲ ಹಾಕಿ ಬಹಳ ಚೆನ್ನಾಗಿ ನನ್ನ ಕೈಯಲ್ಲಿದೆ. ಸೊ ಟೇಸ್ಟ್ ನೋಡ್ತೇನೆ.
ಆಯ್ತು.
ಹ್ಮ್ ತುಂಬಾ ಚೆನ್ನಾಗಿದೆ, ಸೂಪರ್. ನಾನು ಉಪ್ಪೇನು ಜಾಸ್ತಿ ಆಗ್ಬೋದು ತಿಳ್ಕೊಂಡಿದ್ದೆ, ಬಟ್ ಉಪ್ಪೇನು ಜಾಸ್ತಿ ಏನಿಲ್ಲ. ಈರುಳ್ಳಿ ಮತ್ತೆ ಒಂದು ಕರುಕುರುಮ್ ನೀವು ಹೇಳಿದಾಗೆ ಬ್ಯೂಟಿಫುಲ್.
ಹೌದು
ಇದು ಗಂಜಿ, ನಮ್ಮ ಬಾಯ್ಲ್ಡ್ ರೈಸಲ್ಲಿ ಮಾಡಿರೋ ಗಂಜಿನೂ ಈ ಚಟ್ನಿನೂ ಸಿಕ್ಕಿದ್ರೆ ಮಾತ್ರ ಸೂಪರ್.
ಹೌದು
ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮಾಡಿದ್ದೀರಾ. ನೀವು ಕೂಡ ಟೇಸ್ಟ್ ಮಾಡಿ, ನಾ ಸುಮ್ಮನೆ ಹೇಳ್ತಿಲ್ಲ. ಚಟ್ನಿಯನ್ನು ಒಂದೇ ಸಲಕ್ಕೆ ಇಷ್ಟೇ ತಿನ್ಲಿಕ್ಕೆ ಆಗೋದು, ಬಟ್ ಗಂಜಿ ಇದ್ರೆ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು.
ಹೌದು.
ಬ್ಯೂಟಿಫುಲ್, ಒಂದು ಒಳ್ಳೆ ರೆಸಿಪಿಯನ್ನು ಮಾಡಿಕೊಟ್ಟಿರುವಂತಹ ನಿಮಗೆ ಧನ್ಯವಾದ. ಹಾಗೆಯೇ ನಮ್ಮ ಜೊತೆ ಸಹಕಾರ ಕೊಟ್ಟಿರ್ತಕ್ಕಂಥ ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಎಲ್ಲ ಇದ್ದಾರೆ, ಅವರಿಗೂ ಧನ್ಯವಾದ. ಕ್ಯಾಮರಾದಲ್ಲಿ ಸಾಥ್ ಕೊಟ್ಟಿರುವಂಥ ನಮ್ಮ ಗಿರೀಶ್ ಆಚಾರ್ಯ ಅವರಿಗೂ ಧನ್ಯವಾದ. ಹಾಗೆಯೇ ಲೈಟಿಂಗ್ಸ್ ಅಲ್ಲಿ ಆಗಿರ್ಬೋದು, ಸಂಪೂರ್ಣವಾಗಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ನೋಡ್ಕೊಂಡಿರುವ ನಮ್ಮ ಕೃಷ್ಣ ಮುರಳಿ ಕೃಷ್ಣ ಅವರಿಗೂ ಧನ್ಯವಾದದೊಂದಿಗೆ ಇವತ್ತಿನ ಎಪಿಸೋಡ್ ಅನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. Once again happy Navaratri, happy Deepavali ನಿಮಗೂ ನಿಮ್ಮ ಮನೆಯವರಿಗೂ ಧನ್ಯವಾದ. ನೋಡೋಣ, ಆದ್ರೆ ಮತ್ತೆ ಸುಮಾರು ಸಮಯದ ಬಳಿಕ ಮತ್ತೊಂದು ರೆಸಿಪಿ ಜೊತೆ ನಾವು ಸಿಗೋಣ ಅಲ್ವಾ? ಸೊ ಎಲ್ಲರೂ ಹ್ಯಾಪಿ ಆಗಿರಿ, ಖುಷಿಯಾಗಿರಿ. ನಮಸ್ತೆ, ಸಿ you next video.